ಎಲ್ಲ ಸ್ಕೂಲಲ್ಲೂ ಡಾಕ್ಟರ್ ಆಗ್ರಿ, ಇಂಜಿನಿಯರ್ ಆಗ್ರಿ, ಪೊಲೀಸ್ ಆಗ್ರಿ, ಇಲ್ಲ ಉದ್ಯಮಿ ಆಗ್ರಿ ಇದು ಹೇಳ್ತಾರೆ ಹೊರತು ರೈತರ ಮಕ್ಳಾಗ್ರಿ ಅಂತ ಎಲ್ಲಿ ಹೇಳ್ತಾವ್ರೆ? ಎಲ್ಲ ಶಾಲೆಗಳಲ್ಲಿ ಇದೊಂದು ಅಳವಡಿಸ್ರಿ, ರೈತರು ಮಾಡ್ರಿ. ಯಾಕೆ ಆಗ್ಬಾರ್ದು? ಬೆಳಿಗ್ಗೆ ನಿಂಕ ಸಾಯಂಕಾಲವರೆಗೂ ದುಡಿದ್ರೆ ಲಾಸ್ಟಾಗಿ ಹೋಗಿ ತಿನ್ಬೇಕು. ಒಳ್ಳೆ ರೆಸ್ಟೋರೆಂಟ್ಗೆ ಹೋಗೋ ಅಂದ್ರೂ ರೈತನ ಬೆಳ್ದಿರೋ ಅನ್ನನೇ ತಿನ್ಬೇಕು, ರೈತನ ಸಾಕಿರೋ ಕುರಿನೇ ಹೊಡೆದಿರೋ ಬಿರಿಯಾನಿನೇ ತಿನ್ಬೇಕು, ಬೇರೆ ಏನು ಮಾಡೋಕ್ಕಾಗಲ್ಲ. ಒಳ್ಳೆ ಸ್ವೀಟ್ ತಿಂತೆ ಅದ್ರ ಹಾಲು ಎಲ್ಲಿಂಕ ಬರ್ತದೆ? ರೈತನ ಸಾಕಿರೋ ರಾಸುಗಳಿಂದ ಬರೋದು. ರೈತನಿಗೆ ಬೆಲೆ ಕೊಡ್ರಿ. ಹೆಂಗ್ ಬೆಲೆ ಕೊಡೋದು? ಹೋಗಿ ಅವನ್ಗೆ 10,000 ದುಡ್ಡು ಕೊಡೋದಲ್ಲ, ಅವ್ನು ಬೆಳ್ದಿರೋ ಬೆಲೆಕ ಒಂದು ಏನ್ ನಿಗದಿತ ಪ್ರೈಸ್ ಅಂತ ಮಾಡಿ ಅವನ್ಗೂ ಒಂದು ಇದು ಬರಂಗ್ ಮಾಡ್ರಿ ಅಂತ ಹೇಳ್ತೀನಿ. ನಮ್ಮ ಹಳ್ಳಿಕಾರ್ ಉಳಿಬೇಕು ಬೆಳಿಬೇಕಂದ್ರೆ ಇವತ್ತು ಎಲ್ಲ ಯುವಕರು ನಿಂತ್ಬಿಟ್ಟವ್ರೆ. ಸಿಟಿ ಅವ್ರ ಪಾತ್ರ ಜಾಸ್ತಿ, ಅವ್ರ ಕೈಯಾಗ ಮಾಡಕ್ ಆಗ್ದಿರೋದ್ರು ಪುಣ್ಯಾತ್ಮರು ಎಲ್ಲಾ ಊರುಗಳಿಗೂ ಕರ್ಸಿ ಇವತ್ತು ಒಂದೊಂದು ಮೆರವಣಿಗೆ ಇಕ್ಕೊಂತವ್ರೆ. ಅವತ್ತಿನಿಂಕ ಮಾಡ್ಕೊಂಡ್ ಬಂದವ್ರೆ. ದೇವ್ರು ಅವ್ರು ಮಕ್ಕಳನ್ನ ತಣ್ಣಗಿಕ್ಲಿ, 100 ಕಾಲ ಚೆನ್ನಾಗಿ ಬಾಳ್ಲಿ ಅಂತ ಹೇಳ್ತೀನಿ ನಾನು.